ಹೊಸಕೋಟೆ ತಾಲೂಕಿನ ಮಲ್ಲಿಮಾಕನಪುರ ಗ್ರಾಮದಲ್ಲಿ ಕಾರ್ತೀಕ ಮಾಸದ ಕೊನೆಯ ಸೋಮವಾರ ಶ್ರೀ ಬಸವಣ್ಣ ದೇವರಿಗೆ ವಿಶೇಷವಾಗಿ ಅಲಂಕಾರ ಮಾಡಿ ಸಾವಿರಾರು ಭಕ್ತರಿಗೆ ಅನ್ನದಾಸೋಹ ಏರ್ಪಡಿಸಲಾಗಿತ್ತು. ಹಾಗೂ ರಾತ್ರಿ ಇಡೀ ವೀರಗಾಸೆ ಕಲಾ ತಂಡಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನ ಮಾಡಲಾಯಿತು.
ಹೌದು, ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಮಲ್ಲಿಮಾಕನಪುರ ಗ್ರಾಮದಲ್ಲಿ ಗ್ರಾಮದಲ್ಲಿ ಕಾರ್ತೀಕ ಮಾಸದ ಕೊನೆಯ ಸೋಮವಾರ ಶ್ರೀ ಬಸವಣ್ಣ ದೇವರಿಗೆ ವಿಶೇಷವಾಗಿ ಪುಷ್ಪಾಲಂಕಾರ ಮಾಡಿ ಸಾವಿರಾರು ಭಕ್ತರಿಗೆ ಅನ್ನದಾಸೋಹ ಏರ್ಪಡಿಸಲಾಗಿತ್ತು. ಹಾಗೂ ವಿಶೇಷವಾಗಿ ಅಯ್ಯೂರು ಹರೀಶ್ ಕಲಾ ತಂಡದಿಂದ ನೃತ್ಯ ಪ್ರದರ್ಶನ, ವೀರಗಾಸೆ ಸೇರಿದಂತೆ ಕಲಾ ತಂಡಗಳಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಮಹಿಳೆಯರಿಂದ ಲಕ್ಷ ದೀಪೋತ್ಸವ ಆಚರಿಸಲಾಯಿತು. ಇನ್ನು ಗ್ರಾಮದ ಮುಖಂಡ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ತಮ್ಮಯ್ಯ ಅವರು ಹಾಗೂ ಮುಖಂಡರಾದ ರಾಜಣ್ಣನವರು ಮಾತನಾಡಿ ದೇವಸ್ಥಾನ ನಿರ್ಮಾಣ ಹಾಗೂ ಪೂಜಾ ಕಾರ್ಯಕ್ರಮದ ಕುರಿತು ಮಾಹಿತಿ ಹಂಚಿಕೊಂಡರು.
ನಾವು ಕಾರ್ಯಕ್ರಮ ಪ್ರತಿ ವರ್ಷದಂತೆ ನಾವು ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ಕಾರ್ತಿಕ್ ಮಾಸದಲ್ಲಿ ಮೂರನೇ ವಾರ ಇಲ್ಲ ನಾಲ್ಕನೇ ವಾರ ನಾವು ನೆರವೇರಿಸ್ಕೊಂಡು ಬರ್ತಾ ಇರೋದು ಪ್ರತಿ ವರ್ಷವೂ. ಈ ಈ ವರ್ಷ ಇದು ಹೊಸದಾಗಿ ದೇವಸ್ಥಾನಕ್ಕೆ ಆಗಿದ್ಮೇಲೆ ಮೂರನೇ ವರ್ಷ ನಾವು ಈಗ ಆಚರಣೆ ಮಾಡ್ತಾ ಇದ್ದೀವಿ. ಊರಿನ ಗ್ರಾಮಸ್ಥರೆಲ್ಲ ಸೇರಿ ಪ್ರತಿಯೊಬ್ಬರು ಸೇರಿ ಎಲ್ಲ ಒಂದು ಫಂಡ್ ಕಲೆಕ್ಟ್ ಮಾಡಿ ವಿಜೃಂಭಣೆ ಮಾಡ್ಬೇಕಂತೇಳಿ ನಾವು ಊರಿನ ಗ್ರಾಮಸ್ಥರೆಲ್ಲ ಸೇರಿ ಮಾಡ್ತಾ ಇರೋದು. ಬಸವೇಶ್ವರ ಸ್ವಾಮಿ ಮತ್ತು ವೇಣುಗೋಪಾಲ ಸ್ವಾಮಿ ದೀಪೋತ್ಸವ ಕಾರ್ಯಕ್ರಮ ಇವತ್ತು ವೀರಗಾಸೆ ಸಹ ಕಾರ್ಯಕ್ರಮ ಇರ್ತದೆ. ಅದ್ದವರೆಗೆ ಬೆಳಗ್ಗೆ ಐದು ಗಂಟೆಯಿಂದ ಏಳು ಗಂಟೆವರೆಗೂ ಊಟದ ವ್ಯವಸ್ಥೆ ಇರ್ಬೋದು, ಇನ್ನೊಂದು ಮತ್ತೊಂದು ಎಲ್ಲ ಊರಿನ ಮುಖಂಡರ ಪರವಾಗಿ ಊಟ ದೀಪೋತ್ಸವ ಮಾಡ್ತಾಯಿದ್ದೀವಿ. ಎಲ್ರಿಗೂ ದೇವರು ಆಯುರ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಊರಿನ ಪರವಾಗಿ ಕೇಳಿಕೊಳ್ತೇವೆ. ಸರ್, ಇವತ್ತಿನ ಇದರಲ್ಲಿ ಸುಮಾರು ಒಂದು ಎರಡು ಎರಡೂವರೆ ಸಾವಿರ ಜನ ಸೇರಿದ್ದಾರೆ. ಅವತ್ತು ಅವ ಅದೂ ಅಷ್ಟೇ ಊರಿನ ಗ್ರಾಮಸ್ಥರು ಮತ್ತು ಅನ್ನದಾನಿಗಳು ಪ್ರತಿಯೊಬ್ಬರು ತಗೋ ಕಲೆಕ್ಟ್ ಮಾಡಿ ಅನ್ನದಾನ ಇವತ್ತು ಮುದ್ದೆ ಊಟ ಇರ್ಬೋದು, ಪಾಯಸ, ಬೂಂದಿ, ಪ್ರತಿಯೊಂದು ವ್ಯವಸ್ಥೆ ಊಟದ ವ್ಯವಸ್ಥೆ ಚೆನ್ನಾಗಿ ನಡೀತಾ ಇದೆ. ಒಳ್ಳೆ ಕ್ಯೂ ಸಿಸ್ಟಮಲ್ಲಿ ಜನ ಸಹಕಾರ ಕೊಡ್ತಾ ಇದ್ದಾರೆ. ನಮಗೆ ಆ ಖುಷಿ ತಂದಿದೆ. ಯಾವುದೋ ಒಂದು ಇದು ಗಲಭೆ ಇಲ್ದಿರೋ ಕ್ಯೂವಲ್ಲಿ ನಿಂತ್ಕೊಂಡು ನೀಟಾಗಿ ಬ ಊಟ ಮಾಡ್ತಾ ಇದ್ದಾರೆ. ಅದು ಊರಿನ ಗ್ರಾಮಸ್ಥರ ಪರವಾಗಿ ಸಹ ನಾವು ಇವತ್ತು ಉತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ಊರಿನ ಪರವಾಗಿ. ಆ ಬಸವೇಶ್ವರ ಸ್ವಾಮಿ ಇಲ್ಲಿವರೆಗೂ ಮಳೆ ಚೆನ್ನಾಗಿ ನಡ್ಸ್ಕೊಂಬಂತು, ಸೆಂಟ್ರಲ್ ಸ್ವಲ್ಪ ಕೈ ಕೊಟ್ಟೈತೆ. ಆ ದೇವರು ಎಲ್ರಿಗೂ ಆಶೀರ್ವಾದ ಮಾಡಿ ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಬರೋ ವಾರದಲ್ಲಿ ಮಳೆ ಬರಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತೀವಿ ನಾವು. ಬಸವೇಶ್ವರನ ಮತ್ತು ವೇಣುಗೋಪಾಲ ಸ್ವಾಮಿ ಹತ್ರ ಪ್ರಾರ್ಥನೆ ಮಾ ಪ್ರಾರ್ಥನೆ ಮಾಡ್ಕೊಳ್ತೀವಿ ನಾವು. ಇದೆ ಪ್ರತಿ ಹಳ್ಳಿ, ಚಿಕ್ಕನಹಳ್ಳಿ, ದೊಡ್ಡನಹಳ್ಳಿ, ಬೇಗೂರು, ಭೀಮಗಳ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಬಂದು ಎಲ್ಲ ಭಕ್ತಾದಿಗಳು ಬಂದು ಪೂಜೆ ಸಲ್ಲಿಸಿ ದೇವರಿಗೆ ದೇವರ ಹತ್ರ ಸದ ಪ್ರಾರ್ಥನೆ ತಗೊಂಡು ಅನ್ನ ಅದು ಅನ್ನಭೋಜನ ಇವತ್ತು ಏನು ಭೋಜನ ಇದೆ ಸ್ವೀಕರಣೆ ಮಾಡಿ ನೆಕ್ಸ್ಟು ಹಂಗೆ ಕಾರ್ಯಕ್ರಮ ಬೆಳಗ್ಗೆವರೆಗೂ ಇರ್ತದೆ, ವೀರಗಾಸೆ ಇರ್ತದೆ. ಪ್ರತಿಯೊಬ್ಬರು ಎಲ್ಲ ಭಾಗಿಯಾಗ್ತಾರೆ ಅದರಲ್ಲಿ. ಎಲ್ಲ ನೆಂಟರುಗಳು ಬಂದಿರ್ತಾರೆ, ಅದ್ದೂರಿಯಾಗಿರ್ತದೆ ನಮಗೆ. ಇಲ್ಲಿಂದ ಆಚೆಗೆ ಇರೋದು ಪ್ರೋಗ್ರಾಮ್ ಇರೋದು. ಲಿಂಗದೇವ್ರು ನೋಡೋದಕ್ಕೆ ಅರ್ಧ ಜನ ಬರ್ತಾರೆ ಸುತ್ತಮುತ್ತ ಗ್ರಾಮಸ್ಥರು. ಅದು ನಾವು ಹೇಳಬಾರ್ದು, ಇಡೀ ನಮ್ಮ ಗ್ರಾಮಸ್ಥರು ಗ್ರಾಮಸ್ಥರೆಲ್ಲ ನಿಂತು ಇಲ್ಲಿ ಇವತ್ತು ಮಾಡಿರೋದ್ರ ನಿಂಕ ಇವತ್ತು ಇವತ್ತು ಲೈಟ್ ಅರೇಂಜ್ಮೆಂಟ್ ಇರ್ಬೋದು, ಪ್ರತಿಯೊಂದೂ ಎಲ್ಲ ನಮ್ಮ ಯುವಕರು ಎಲ್ಲ ಎಲ್ಲ ಸೇರಿ ಮಾಡ್ತಾ ಇರೋದ್ರಿಂದ ನಮಗೆ ಒಂದು ಖುಷಿ ತಂದಿದೆ. ಆ ಖುಷಿಯಲ್ಲಿ ಆ ಜಾತ್ರೆ ಥರ ನಡೀತಾ ಇದೆ.
ಸರ್
ಪ್ರತಿ ವರ್ಷ ಮಾಡ್ಬೇಕಂತ ನಮ್ಮ ಮನಸ್ಸಿಗೆ ಇದೆ. ಊರಿನ ಸಹಕಾರ ಕೊಟ್ಟರೆ ಯಾವ ವರ್ಷ ನಾವು ನಿಲ್ಲಿಸ್ತೀರ ಮಾಡ್ಬೇಕಂತೇಳಿ ನಾವು ಅನ್ಕೊಂಡಿದ್ದೀವಿ. ಇದೇ ಸಪೋರ್ಟ್ ಎಲ್ಲ ಊರಿನ ಗ್ರಾಮಸ್ಥರು ಕೊಡಬೇಕಾಗುತ್ತೆ. ಪ್ರತಿಯೊಂದು ಒಂದು ಏನೇ ವ್ಯವಸ್ಥೆ ಇರಲಿ ಊರಿನ ಗ್ರಾಮಸ್ಥರ ಸಹಕಾರ ಚೆನ್ನಾಗಿದೆ ನಮಗೆ. ಆ ಖುಷಿಯಿಂದ ನಮ್ಮ ಮುಂದೆ ಮಾಡೋಕ್ಕೆ ದಾರಿ ಚೆನ್ನಾಗಿದೆ. ಅದರಲ್ಲಿ ನಮ್ಗೆ ದೇವರು ಸಹ ಬುದ್ಧಿ ಕೊಟ್ಟಿದ್ದಾನೆ, ಒಳ್ಳೆ ಕೆಲಸ ಮಾಡ್ಬೇಕನ್ನೋದು ಅದು ಮಾಡ್ತಾ ಇದ್ದೀವಿ ನಾವು.
ಸರ್, ಇಂಥ ಒಂದು ದೇವಸ್ಥಾನ ಈ ಸುತ್ತಮುತ್ತ ಗ್ರಾಮಗಳಲ್ಲಿ ಎಲ್ಲೂ ಇಲ್ಲ. ಇದು ಒಂದು ಒಳ್ಳೆ ದೊಡ್ಡದ ದೇವಸ್ಥಾನ ಇದೆ. ಇದನ್ನೇ ಮಾಡೋದಕ್ಕೆಲ್ಲ ಎಷ್ಟೆಲ್ಲ ಶ್ರಮ ಪಟ್ರಿ? ಸೊ ನಿಮ್ಗೆಲ್ಲ ಸಹಕಾರ ಕೊಟ್ಟವ್ರಿಗೆ ಏನ್ ಹೇಳ್ತೀರಾ ಸರ್?
ಸರ್, ಇದರಲ್ಲಿ ನಾವು ಒಂದು ಕೈಯಲ್ಲಿ ಚಪ್ಪಾಳೆ ಆಗೋದೇ ಇಲ್ಲ. ಪ್ರತಿ ಊರಲ್ಲಿ ನಮ್ಮ ಎಮ್ ಎಲ್ ಎ ಸಾಹೇಬ್ರ ಸಮೇತ, ಈಗ ಹಾಲಿ ಎಮ್ ಎಲ್ ಎ ಸಾಹೇಬ್ರ ಸಮೇತ ಅಲ್ಲಿ ದಾನಿಗಳಾಗಿದ್ದಾರೆ. ಹಿಂದೆ ಮಂಜಣ್ಣವರು ಇದ್ದರು, ಅವರು ಸಹ ಸೈಟ್ಲ ಹರಾಜಲ್ಲಿ ಅವರು ಸಹ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ದೊಡ್ಡದವ್ರು ಮಂಜಣ್ಣವರು ಇರ್ಬೋದು, ಪ್ರತಿಯೊಬ್ಬರೂ ಪ್ರತಿಯೊಬ್ಬರು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದೇ ಪಕ್ಷಾತೀತ ಇಲ್ಲ, ಪ್ರತಿಯೊಬ್ಬರು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಎಲ್ರಿಗೂ ನಾವು ಯಾರು ಗಣ್ಯ ವ್ಯಕ್ತಿಗಳು ನಮ್ಗೆ ಸಹಾಯ ಮಾಡಿದಾರ ಅವರಿಗೆಲ್ಲ ನಾವು ಊರಿನ ಗ್ರಾಮ ಗ್ರಾಮರ ಪರವಾಗಿ ಇವತ್ತು ಈ ದೇವಸ್ಥಾನ ಆಗ್ಬೇಕಾದ್ರೆ ಸುಮ್ಮನೆ ಆಗಿಲ್ಲ. ಇಲ್ಲಿ ಸುಮಾರು ಒಂದೂವರೆ ಕೋಟಿಯಿಂದ ಎರಡು ಕೋಟಿ ಗಂಟೆ ಬಜೆಟ್ ಆಗಿದೆ. ಯಾವುದೇ ಒಂದು ಕೊಂಡ್ ಒಂದು ಒಂದು ಯಾವುದೋ ತೊಂದರೆ ಇಲ್ದಂಗೆ ಇವತ್ತಿನ ದಿವಸ ಇವತ್ತು ಇಡೀ ತಾಲೂಕು ಜನ ಇಲ್ಲಿ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಬಸವೇಶ್ವರನ ದೇವಸ್ಥಾನ ತಾಲೂಕಲ್ಲಿ ತಾಲೂಕಲ್ಲಿ ಬಸವೇಶ್ವರನ ದೇವಸ್ಥಾನ ಅಂದರೆ ನಮ್ಮ ತಾಲೂಕಲ್ಲಿ ಇದು ಹೆಸರುವಾಸಿ ದೇವಸ್ಥಾನ ಇದೆ. ಪ್ರತಿ ಈ ದೇವ್ರನ್ನ ಮಕ್ಕೊಂಡ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಅನುಕೂಲ ಆಗುತ್ತೆ ಅಂತೇಳಿ ನನ್ನ ಅನು ಅನು ಅನಿಸಿಕೆ, ಇಡೀ ಗ್ರಾಮಸ್ಥರಿಗೂ ಅನಿಸಿಕೆ ಅದೇನೆ. ನಾವು ಪ್ರತಿ ಸೋಮವಾರ ಎತ್ತುಗಳನ್ನ ನಾವು ಆರಂಭ ಮಾಡಲ್ಲ. ಇವತ್ತು ನಾವು ಜಾತಿ ಜಾತ್ಯತೀತ ಎಲ್ಲ ದೇವಸ್ಥಾನ ಇದು, ಗ್ರಾಮ ದೇವತೆ ನಮಗಿದು, ನಮ್ಮ ಮನೆ ದೇವರೆಲ್ಲ ಏನಲ್ಲ, ಊರಿನ ಗ್ರಾಮ ಚೆನ್ನಾಗಿ ಕಾಪಾಡ್ಕೊಂಡು ಹೋಗ್ತಾ ಇದೆ. ಈ ದೇವಸ್ಥಾನ ಕಟ್ಟಿದ ಮೇಲೆ ಊರಿಗೆ ನೀರಿನ ಸೌಲಭ್ಯ ಚೆನ್ನಾಗಿ ಚೆನ್ನಾಗಿ ನೀರು ಸಿಗ್ತಾ ಇದೆ. ಅದಕ್ಕೆ ಮುಂಚೆ ನೀರು ಸಿಗ್ತಾ ಇರಲಿಲ್ಲ, ಎಲ್ಲ ಹಾಕಿದ್ರು ನಮಗೆ ಕೆಳಕ್ಕೆ ಹೋಗ್ತಾ ಇತ್ತು, ನೀರಿನ ಅಂತರ್ಜಲ ಕುಸ್ತಿತ್ತು. ಈ ದೇವಸ್ಥಾನ ನಂಬಿಕೆ ನಮಗೆ ನೀರು, ಆ ಬಸವೇಶ್ವರನ ದೇವಸ್ಥಾನ ಗೋಪಾಲ ಸ್ವಾಮಿ ಕಟ್ಟಿದ್ದು ಪಾಯ ಹಾಕಿದ ತಕ್ಷಣವೇ ನಮ್ಗೆ ಎರಡು ಬಾರಲ್ಲಿ ಎರಡು ಇಂಚ್ ನೀರು ಬರ್ತಾ ಇದೆ. ಇವತ್ತು ಊರಿನ ಗ್ರಾಮಸ್ಥರು ಸಂತೃಪ್ತಿಯಿಂದ ನೀಟಾಗಿದ್ದಾರೆ. ಅದೆಲ್ಲ ನಮ್ಮ ದೇವರಿಚ್ಛೆ, ನಮ್ಮ ಜನ ಇದು. ಅದರಲ್ಲಿ ಏನು ಭೇದ ಭಾವ ಏನಿಲ್ಲ, ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಊರು.
ಸರ್, ಇದು ನಮ್ಮ ದೇವಸ್ಥಾನ ಬಂದು ಬಸವಣ್ಣ ದೇವಸ್ಥಾನ ಮತ್ತು ವೇಣುಗೋಪಾಲ ಸ್ವಾಮಿ, ಸುಗ್ಲಮ್ಮ ತಾಯಿ ಅಂತ ಮೂರು ಜನ ದೇವಸ್ಥಾನ ದೇವರುಗಳಿರೋದಿಲ್ಲಿ. ನಾವು ಹಿಂದೆಯಿಂದನೂ ಪೂರ್ವಿಕರು, ನಮ್ಮ ಹಿರಿಯರು, ನಮ್ಮ ತಾತಂದ್ರ ಕಾಲದಿಂದ ಮಾಡ್ಕೊಂಬಂದಿದ್ರು. ಒಂದು ಚಿಕ್ಕ ದೇವಸ್ಥಾನ ಇತ್ತು. ಮೂರು ವರ್ಷದ ಹಿಂದೆ ನಾವು ಸುಮಾರು ಒಂದು ಐದಾರು ವರ್ಷ, ಒಂದು ಏಳೆಂಟು ವರ್ಷ ಶ್ರಮ ಪಟ್ಟಿದ್ದೀವಿ. ಸುಮಾರು ಜನ ಸಹಕಾರ ಕೊಟ್ಟಿದ್ದಾರೆ. ಊರಿನ ಗ್ರಾಮದ ಎಲ್ಲ ಜನನೂ ಸಹಕಾರ ಕೊಟ್ಟವ್ರೆ. ಬೇರೆ ಊರುಗಳ ಜನಗಳು, ಆಮೇಲೆ ನಮ್ಮ ಲೀಡ್ರ್ಗಳ ತಗೊಂಡಿಂದ ಹಿಡಿದು ಎಲ್ಲ ಹಣ ಸಹಾಯ ಮಾಡಿ ದೇವಸ್ಥಾನ ಒಂದು ಪ್ರತಿಷ್ಠಾಪನೆ ಮಾಡಿದ್ವಿ. ಈಗ ಪ್ರತಿ ವರ್ಷ ನಾವು ಕಾರ್ತಿಕ್ ಸೋಮವಾರದಲ್ಲಿ ಒಂದು ವಾರ ಒಂದು ದೀಪೋತ್ಸವ ಅಂತ ಮಾಡ್ತೀವಿ. ಈಗ ಇವರು ಲಿಂಗದೀರು ಬರ್ತಾರೆ, ಬೆಳಗ್ಗೆವರೆಗೂ ಲಿಂಗದೀರು ಕುಣಿತ ಮನೆ ಮನೆಗೂ ಹೋಗಿ ಪೂಜೆ ಮಾಡಿಸ್ತಾರೆ, ವೀರಗಾಸೆ. ಆಮೇಲೆ ಬೆಳಗ್ಗೆ ಕೂಡ ತಿಂಡಿ ವ್ಯವಸ್ಥೆ ಮಾಡಿದ್ದೀವಿ. ಈಗ ಸಂಜೆ ಆರು ಗಂಟೆಯಿಂದ ಎಷ್ಟೊತ್ತುವರೆಗೆ ಬೇಕಾದ್ರೂ ಜನ ಬರೋವರೆಗೂ ನಾವು ಊಟದ ವ್ಯವಸ್ಥೆ ಮಾಡಿದ್ದೀವಿ. ನಮ್ಮ ಗ್ರಾಮದ ಜನ ನಾವು ಏನಕ್ಕಾದರೂ ಕೇಳಿದ್ರೆ ಹಣ ಸಹಾಯ ಮಾಡೋಕ್ಕೆ ಯಾರೂ ಹಿಂದೆ ಮುಂದೆ ನೋಡಲ್ಲ. ಸುಮ್ಮನೆ ಒಂದು ದಿವಸ ದೇವಸ್ಥಾನದ ಹತ್ರ ಕರೆದು ಒಂದು ಮೀಟಿಂಗ್ ಮಾಡಿದ್ವಿ, ಯಾರಾದರೂ ಸಹಾಯ ಮಾಡೋರು ಮಾಡ್ಬೋದು ಅಂತ ನಾವು ಅಷ್ಟೇ ಹೇಳಿದ್ದು. ಆಮೇಲೆ ಮನೆಗಳ ಹತ್ರ ಒಬ್ಬರ ಮನೆ ಹತ್ರ ಹೋಗಿಲ್ಲ, ಎಲ್ಲ ಅವರೇ ತಗೊಂಬಂದು ಹಣ ಸಹಾಯ ಮಾಡಿ ಇದೊಂದು ಕಾರ್ಯಕ್ರಮನ ಭಾಳ ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ ಊರಿನ ಗ್ರಾಮಸ್ಥರು. ಅವ್ರಿಗೆ ನಾನು ಹೃತ್ಪೂರ್ವಕ ವಂದನೆಗಳನ್ನು ನಾನು ಅರ್ಪಿಸ್ತೀನಿ. ಯಾಕಂದರೆ ಕೆಲವು ಹಳ್ಳಿಗಳಲ್ಲಿ ಮಖ ಒಂಥರ ಇಕ್ಕಂತಾರೆ ಕಾಸು ಕೇಳಿದ್ರೆ, ಇಲ್ಲಿ ನಾವು ಕೇಳಿಲ್ಲ ಅಂದರೂ ಅವರೇ ಬಂದು ಅನುದಾನಕ್ಕೆ ನಮ್ಮದು ಹಣ ಇಂದಪ್ಪ ಅಂತೇಳಿ ಕೊಟ್ಬಿಟ್ಟು ಹೋಗಿದ್ದಾರೆ. ಅಷ್ಟು ಸಂತೋಷ ಆಗ್ತಾಯಿದೆ ನಮ್ಗೆ ಈ ಕಾರ್ಯಕ್ರಮ ಮಾಡೋದಕ್ಕೆ. ಅದಕ್ಕಿಂತ ನಾವು ಈ ಒಂದು ಕಾರ್ಯದಲ್ಲಿ ನಮ್ಮ ಗ್ರಾಮದ ಜನನ ಭಾರಿ ನಾವು ಧನ್ಯವಾದಗಳು ತಿಳಿಸ್ಬೇಕಾಗ್ತದೆ. ಇದೇ ಥರ ಪ್ರತಿ ವರ್ಷ ನಡ್ಸ್ಕೊಂಡು ಹೋಗಲಿ, ದೇವರು ಅವ್ರಿಗೆಲ್ಲನೂ ಆಯುಷ್ಯು ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ನಾನು ಈ ಸಮಯದಲ್ಲೇ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಟಿಎಪಿಸಿಎಂಎಸ್ ಮಾಜಿ ಅಧ್ಯಕ್ಷರು ಹಾಗೂ ಬಮೂಲ್ ನಿರ್ದೇಶಕರಾದ L N T Manjunath, Mandurappa, Boosa Rajanna, Anil, A C C Muniraju, Munivenkatappa, Vijayakumar, doctor Ramanna, Mallikarjun, centering Thammegowda, Lakshmi Sagar, Muninaranappa, Rajanna, Murthy ಸೇರಿದಂತೆ ಇತರರು ಇದ್ದರು.